ಶ್ರೀ ಸಾಯಿ ಸ್ಕೂಲ್ ಅಳಿಕೆ ಭಾರತದ ಏಕಮಾತ್ರ ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದಂಥ ಶಾಲೆ. ಅದು CBSE ಪಠ್ಯಕ್ರಮವನ್ನು ಹೊಂದಿದೆ. ಆರನೇ ಮತ್ತು ಎಂಟನೇ ತರಗತಿಗೆ ಇಲ್ಲಿ ಪ್ರವೇಶವಿರುತ್ತದೆ. ಈ ಒಂದು ಪ್ರವೇಶ ಪರೀಕ್ಷೆಗೆ ವಿಶೇಷವಾದ ಕಾರ್ಯಾಗಾರವನ್ನು ಸಹ ನಡೆಸುತ್ತೇವೆ. ಈ ವಿಡಿಯೋದಲ್ಲಿ ಅಳಿಕೆ ಶಾಲೆಯ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದೇನೆ. Vikas Navodaya Sainik ಕ್ಲಾಸಸ್ ಹಾನಗಲ್. ಆದ್ಮೇಲೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಏಕೆಂದರೆ ಯಾವುದೇ ವಸತಿ ಶಾಲೆಗೆ ಮಾಹಿತಿ ನೀಡಿದಾಗ ನೋಟಿಫಿಕೇಷನ್ ದೊರೆಯುತ್ತದೆ. ತಪ್ಪದೇ ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ಅಳಿಕೆ ಶಾಲೆಯ ಒಂದು ಕಿರು ಪರಿಚಯ. ಭಾರತದ ಸಂಸ್ಕೃತಿ ಆಧಾರಿತ ದೇಶ. ಇದನ್ನು ಉಳಿಸುವ ಮತ್ತು ಬೆಳೆಸುವ ಏಕಮಾತ್ರ ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿಯಾದ ಶಾಲೆ. ಶ್ರೀ ಸತ್ಯಸಾಯಿ ಲೋಕಸೇವಾ ಸಂಘದ ಅಡಿಯಲ್ಲಿ ನಡೆಯುವ CBSE ಪಠ್ಯಕ್ರಮ ಹೊಂದಿರುವಂತಹ ಶಾಲೆಯಾಗಿದೆ. ಆತ್ಮೀಯರೇ, ಅಳಿಕೆ ಶಾಲೆಯು ಸುತ್ತಲೂ ಹಸಿರು ಭರಿತ ಮತ್ತು ಶಾಂತತೆಯಿಂದ ಕೂಡಿದ ಪ್ರದೇಶದಲ್ಲಿ ಶಾಲೆಯ ಆವರಣ ಹೊಂದಿರುತ್ತದೆ. ಶಾಲೆಯ ಆಡಳಿತ ವಿಧಾನ ಇದಕ್ಕೆ ಪೂರಕವಾಗುವಂತೆ ಅಲ್ಲಿಯ ಶಿಕ್ಷಕ ವೃಂದವು ಮತ್ತು ಆಡಳಿತ ಮಂಡಳಿಯು ಸದಾ ಸೇವಾ ಮನೋಭಾವನೆಯಿಂದ ನೋಡಿ ಇದು ಈ ಶಾಲೆಯ ಪ್ರಸಿದ್ಧತೆಗೆ ಕಾರಣವಾಗಿದೆ. ಏಕೆಂದರೆ ಅಲ್ಲಿ ಬಾರ್ನ್ ಟೀಚರ್ಸ್ ಇರುತ್ತಾರೆ. ಈ ಶಾಲೆಯ ಸ್ಥಾಪಕರು ಶ್ರೀಯುತ ದಿವಂಗತ ಶ್ರೀ ಮಡಿಯಾಳ ನಾರಾಯಣ ಭಟ್ ಅವರ ಪುಟ್ಟಪರ್ತಿ ಸಾಯಿಬಾಬಾ ಅವರ ಪ್ರೇರಣೆಯಿಂದ ಸ್ಥಾಪನೆಯಾದ ಶಾಲೆಯಾಗಿದೆ. ಇದಲ್ಲದೆ ಮುದ್ದೇನಹಳ್ಳಿ ಶಾಲೆಯು ಇವರ ಅಡಿಯಲ್ಲಿ ಸ್ಥಾಪನೆಯಾದ ಇನ್ನೊಂದು ಪ್ರಸಿದ್ಧವಾದಂಥ ಶಾಲೆಯಾಗಿದೆ. ಆತ್ಮೀಯರೇ, ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆಗೆ ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ವಿಶೇಷವಾದಂಥ ಕಾರ್ಯಾಗಾರವನ್ನು ನಡೆಸುತ್ತೇವೆ. ಇದು ಬಾಲಕರಿಗೆ ಮಾತ್ರ, ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿರುವಂಥ ಬಾಲಕರಿಗೆ, ಯಾರು 5 ಮತ್ತು 7ನೇ ತರಗತಿ ವಿದ್ಯಾರ್ಥಿಗಳಿಗೆ. ಇದು ಏಪ್ರಿಲ್ 1ರಿಂದ ಕಾರ್ಯಾಗಾರ ಪ್ರಾರಂಭವಾಗುತ್ತದೆ. ಅದರ ಮುಂಚೆ ನಾವು ಒಂದು ತಿಂಗಳದ ಆನ್ಲೈನ್ ತರಗತಿಗಳನ್ನು ನೀಡುತ್ತೇವೆ. ಆನ್ಲೈನ್ ತರಗತಿ ಮತ್ತು ಕಾರ್ಯಾಗಾರಕ್ಕಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಆದ್ಮೇಲೆ ನಾವು ಆನ್ಲೈನ್ ತರಗತಿಗಳನ್ನು, ಅಂದರೆ ಅಳಿಕೆ ಶಾಲೆಯ ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಆತ್ಮೀಯರೇ, Vikas Navodaya Sainik ಕ್ಲಾಸ್ ಹಾನಗಲ್ಲಿಂದ ನಾವು ನವೋದಯ ಸೈನಿಕ್ RMS Morarji ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಯಾವ ತರಗತಿಗೆ 3, 4, 5, 6, ವಿಶೇಷವಾಗಿ 7 ಮತ್ತು 8ನೇ ತರಗತಿಗೆ ನವೋದಯ ಸೈನಿಕ್ RMS online ತರಗತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಆತ್ಮೀಯರೇ, ಸ್ಥಾಪಕರು ಶ್ರೀಯುತ ದಿವಂಗತ ನಾರಾಯಣ್ ಭಟ್ ಮಡಿಯಾಳ್ ಅವರ ನಿಷ್ಠೆ ಮತ್ತು ಶ್ರಮದ ಫಲವಾಗಿ 1978ರಲ್ಲಿ ಶ್ರೀ ಸತ್ಯಸಾಯಿ ಲೋಕ ಸೇವಾ ಟ್ರಸ್ಟ್ ಸ್ಥಾಪನೆಯಾಗಿತ್ತು. ಇದು ಈಗ ಹೆಮ್ಮರವಾಗಿ ಬೆಳೆದಿದೆ.
ಯಾವ ತರಗತಿಗಳಿಗೆ ಅಳಿಕೆ ಶಾಲೆಯಲ್ಲಿ ಪ್ರವೇಶ? 6ನೇ ತರಗತಿ, 8ನೇ ತರಗತಿ CBSE ಪಠ್ಯಕ್ರಮ. ಯಾವ ತರಗತಿಯಲ್ಲಿ ವಿದ್ಯಾರ್ಥಿಗಳು ಓದುತ್ತಿರಬೇಕು? 5ನೇ ತರಗತಿಯಲ್ಲಿ ಓದುತ್ತಿರುವವರೆಗೆ ಬಾಲಕರಿಗೆ, ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ 6ನೇ ತರಗತಿಗೆ ಪ್ರವೇಶ. 7ನೇ ತರಗತಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ ಅದು 8ನೇ ತರಗತಿಗೆ ಪ್ರವೇಶ. ಆತ್ಮೀಯರೇ, ಈ ಪ್ರವೇಶ ಪರೀಕ್ಷೆಗೆ ವಿಶೇಷವಾದಂಥ ಆನ್ಲೈನ್ ತರಗತಿಗಳು ಮತ್ತು ಕಾರ್ಯಾಗಾರವಿರುತ್ತದೆ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಪ್ರಸ್ತುತ ಶೈಕ್ಷಣಿಕ ಸಾಲು 2024-25ರಲ್ಲಿ 5ನೇ ತರಗತಿ ಮತ್ತು 7ನೇ ತರಗತಿ ಓದುತ್ತಿರುವ ಬಾಲಕರಿಗೆ ಮಾತ್ರ ಇಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಅದು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕಾಗುತ್ತದೆ. ಪ್ರವೇಶ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಅಲ್ಲಿ, ಅಂದರೆ 6 ಮತ್ತು 8ನೇ ತರಗತಿಗಳಿಗೆ ಕ್ರಮವಾಗಿ ಪ್ರವೇಶವನ್ನು ತೆಗೆದುಕೊಳ್ಳುತ್ತಾರೆ. ಆನ್ಲೈನ್ ತರಗತಿಗಳು ಅದು ನವೋದಯ, ಸೈನಿಕ್, RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಅಳಿಕೆ ಶಾಲೆಯ ಕೆಲವು ಪ್ರಮುಖ ವಿಶೇಷತೆಗಳಿವೆ. ನಿಮ್ಮ ಮಗು ಶಾಲೆಯ ರಜಾದಿನಗಳಲ್ಲಿ ಮನೆಗೆ ಬಂದಾಗ ನಿಮ್ಮ ಸಂಬಂಧಿಕರ ನಿಮ್ಮ ಮಗುವಿನ ಜೊತೆಗೆ ಮಾತಾಡಿಸಿದಾಗ ಆಗ ನಿಮಗೆ ಗೌರವ ಮೂಡುತ್ತದೆ. ಏಕೆಂದರೆ ಅವನ ಶಿಷ್ಟಾಚಾರ ಆ ಶಾಲೆಯಲ್ಲಿ ಆ ಥರ ಕಲಿಸಿರುತ್ತಾರೆ. ಅಳಿಕೆ ಶಾಲೆಯಲ್ಲಿ ಮಾನಸಿಕ ಮತ್ತು ದೈಹಿಕ ದೌರ್ಬಲ್ಯಗಳನ್ನು ತೆಗೆದುಹಾಕಿ ಧನಾತ್ಮಕವಾಗಿ ಅವರನ್ನು ಸಿದ್ಧತೆಗೊಳಿಸುತ್ತಾರೆ. ಇದು ಸಮಾಜಕ್ಕೆ ಪೂರಕವಾಗಿರುತ್ತದೆ. ಅಳಿಕೆ ಶಾಲೆಯಲ್ಲಿ ನಡೆಯುವ ಭಜನೆ, ಪ್ರಾರ್ಥನೆ, ಯೋಗಾಸನ ಮತ್ತು ಇತರೆ ಸಂಸ್ಕೃತ ಚಟುವಟಿಕೆಗಳನ್ನು ವಿದ್ಯಾರ್ಥಿಗೆ ಅಭ್ಯಾಸದಲ್ಲಿ ದ್ವಿಗುಣ ಬಲವನ್ನು ನೀಡಿ ವಿದ್ಯಾರ್ಥಿಯು ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿತ್ವ ಮನುಷ್ಯನಾಗಿ ಭಾಗವಹಿಸಲು ಅನುವು ಮಾಡಿಕೊಡುತ್ತದೆ. ಆತ್ಮೀಯರೇ, ಅಳಿಕೆ ಶಾಲೆಯಲ್ಲಿ ಪ್ರವೇಶ ಪಡೆಯಬೇಕಾದರೆ ಆ ವಿದ್ಯಾರ್ಥಿಯ ಅವರ ತಂದೆ ಮತ್ತು ತಾಯಿ, ಅಜ್ಜ ಅಜ್ಜಿಯ ಸಂಪೂರ್ಣ ಆಶೀರ್ವಾದ ಇದ್ದರೆ ಮಾತ್ರ ಈ ಶಾಲೆಗೆ ಆಯ್ಕೆಯಾಗಲು ಸಾಧ್ಯವಾಗುತ್ತದೆ. ಏಕೆಂದರೆ ಇಂಡಿಯನ್ಸ್ ಆರ್ ಸೆಂಟಿಮೆಂಟಲ್ ಅಟ್ಯಾಚ್ಮೆಂಟ್ ಹೊಂದಿರುವಂಥ ನಾವು ವ್ಯಕ್ತಿಗಳಾಗಿರುತ್ತೇವೆ. ಅಳಿಕೆ ಶಾಲೆಯಲ್ಲಿ 6ರಿಂದ 10ನೇ ತರಗತಿವರೆಗೆ CBSE ಪಠ್ಯಕ್ರಮವಿರುತ್ತದೆ. ನಂತರ 11 ಮತ್ತು 12ನೇ ತರಗತಿಗೆ ಸ್ಟೇಟ್ ಸಿಲೆಬಸ್ ಹೊಂದಿರುವಂಥ ಸಿಲೆಬಸ್ ಇರುತ್ತದೆ. ಇದು CET ಮತ್ತು NEET, JET ಇತರ ಕಾಂಪಿಟೇಟಿವ್ ಎಕ್ಸಾಮಿಗೆ ಇಲ್ಲಿ ತಯಾರಿ ಮಾಡುತ್ತಾರೆ. ಅಳಿಕೆ ಶಾಲೆ ಪ್ರತಿ ವರ್ಷವೂ 10ನೇ ತರಗತಿ ಮತ್ತು 12ನೇ ತರಗತಿಯಲ್ಲಿ 100% ರಿಸಲ್ಟನ್ನು ಹೊಂದಿರುತ್ತದೆ. ನೀಟ್ ಮತ್ತು CET, IIT, JET ಇತರ ಉನ್ನತ ಕೋರ್ಸ್ಗಳಿಗೆ ಅನೇಕ ವಿದ್ಯಾರ್ಥಿಗಳು ಆಯ್ಕೆಯಾದರೂ ಸಹ ಎಂದು ಪ್ರಚಾರ ಬಯಸದ ಅಳಿಕೆ ಶಾಲೆಯಾಗಿದೆ. ಅದಕ್ಕಾಗಿ ಒಂದು ಸಲ್ಯೂಟ್.
ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ವಿಶೇಷ ಕಾರ್ಯಾಗಾರವನ್ನು ನಡೆಸುತ್ತೇವೆ. ಇದಕ್ಕಾಗಿ ಒಂದು ತಿಂಗಳದ ಆನ್ಲೈನ್ ತರಗತಿಗಳು ಮತ್ತು 15 ದಿನಗಳ ಕಾರ್ಯಾಗಾರ, ಅಂದರೆ ರೆಸಿಡೆನ್ಸಿಯಲ್ ವಸತಿ ಸಹಿತ ಇರುತ್ತದೆ. ಸಂಪರ್ಕಿಸಿ, ಕೆಲವೇ ಸೀಟುಗಳು ಮಾತ್ರ ಲಭ್ಯವಿವೆ. ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಆತ್ಮೀಯರೇ, ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಆತ್ಮೀಯರೇ, ವಿಶೇಷ ಕಾರ್ಯಾಗಾರದ ಕೆಲವು ವಿಶೇಷತೆಗಳು. ಅಳಿಕೆ ಶಾಲೆಯ ಪ್ರವೇಶ ಪರೀಕ್ಷೆಗೆ ವಿಶೇಷವಾದಂಥ ಕಾರ್ಯಾಗಾರವನ್ನು ನಡೆಸುತ್ತೇವೆ. ಇದು ಫೆಬ್ರವರಿ 25ರಿಂದ ಮಾರ್ಚ್ 25ರವರೆಗೆ ಆನ್ಲೈನ್ ತರಗತಿಗಳು ಇರುತ್ತವೆ. ಇದರಲ್ಲಿ ಅಳಿಕೆ ಶಾಲೆಯ ಪ್ರವೇಶ ಪರೀಕ್ಷೆಯ ವಿಷಯಗಳನ್ನು ಬೋಧಿಸಲಾಗುತ್ತದೆ. ವಿಶೇಷ ಕಾರ್ಯದ ಇನ್ನೊಂದು ಝಲಕ್: ಏಪ್ರಿಲ್ 1ರಿಂದ ಏಪ್ರಿಲ್ 15ರವರೆಗೆ ವಿಶೇಷ ಕಾರ್ಯಾಗಾರ ನಡೆಯುತ್ತದೆ, ವಸತಿ ಸಹಿತ. ಇದರಲ್ಲಿ ಕ್ವಶನ್ ಪೇಪರ್, ಮಾಡೆಲ್ ಪೇಪರ್, ಸಾಂಸ್ಕೃತಿಕ ಚಟುವಟಿಕೆಗಳು, ನಾಟಕ, ಸಾಯಿ ಭಜನೆ, ಭಾಷಣ, ದೇಶಭಕ್ತಿ ಗೀತೆಗಳು, ಸಂಗೀತ ವಾದ್ಯಗಳಾದ ತಬಲಾ, ಹಾರ್ಮೋನಿಯಂ ಸಹ ಕಲಿಸಲಾಗುವುದು. ವಿಶೇಷ ಕಾರ್ಯಾಗಾರದ ಇನ್ನೊಂದು ವಿಶೇಷತೆ, ಈ ವಿಶೇಷ ಕಾರ್ಯಾಗಾರಕ್ಕೆ 5ನೇ ತರಗತಿ ಮತ್ತು 8ನೇ ತರಗತಿ ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ಪ್ರತಿ ತರಗತಿಗೆ 10 ವಿದ್ಯಾರ್ಥಿಗಳು ಮಾತ್ರ ಸೀಮಿತವಾಗಿರುತ್ತದೆ. ಈಗಾಗಲೇ ಅನೇಕ ಪಾಲಕರು ತಮ್ಮ ಮಕ್ಕಳ ಹೆಸರನ್ನು ನೋಂದಾಯಿಸಿರುತ್ತಾರೆ. ಕೆಲವೇ ಸೀಟುಗಳು ಮಾತ್ರ ಲಭ್ಯವಿರುತ್ತದೆ. ಶೀಘ್ರ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಅರ್ಜಿಯನ್ನು ಕರೆಯುವ ತಿಂಗಳು ಜನವರಿ ಅಥವಾ ಫೆಬ್ರವರಿ ತಿಂಗಳಿನಲ್ಲಿ ಅರ್ಜಿಯನ್ನು ಕರೆಯುತ್ತಾರೆ. ಅರ್ಜಿಯನ್ನು ಆನ್ಲೈನ್ ಮುಖಾಂತರ ಸಲ್ಲಿಸಬೇಕಾಗುತ್ತದೆ. ಪರೀಕ್ಷಾ ತಿಂಗಳು ಏಪ್ರಿಲ್ ಎರಡನೇ ವಾರದಲ್ಲಿ ಅಥವಾ ಮೂರನೇ ವಾರದಲ್ಲಿರುತ್ತದೆ. ಪ್ರವೇಶ ಪರೀಕ್ಷೆಯಲ್ಲಿ ಇದರ ಜೊತೆಗೆ ಸಂದರ್ಶನವೂ ಸಹ ಒಂದು ಅಂಗವಾಗಿರುತ್ತದೆ. ಪರೀಕ್ಷಾ ಫಲಿತಾಂಶವು, ಇದರ ಫಲಿತಾಂಶವು ಏಪ್ರಿಲ್ ಕಡೆ ವಾರದಲ್ಲಿ ಅಥವಾ ಮೇ 1ನೇ ವಾರದಲ್ಲಿ ಬರುತ್ತದೆ. ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ವಿಶೇಷ ಕಾರ್ಯಾಗಾರ, ಅಂದರೆ ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ವಿಶೇಷವಾದಂಥ ಕಾರ್ಯಾಗಾರ ಇರುತ್ತದೆ. ಇದು ಒಂದು ತಿಂಗಳದ ಆನ್ಲೈನ್ ತರಗತಿಗಳು, 15 ದಿನಗಳ ವಸತಿ ಸಹಿತ ಕಾರ್ಯಾಗಾರ. ಆತ್ಮೀಯರೇ, ಇದು ಯಾರಿಗೆ? 5ನೇ ತರಗತಿ ಮತ್ತು 7ನೇ ತರಗತಿ ಬಾಲಕರಿಗೆ ಮಾತ್ರ, ಯಾರು ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿರುತ್ತಾರೆ. ಕೆಲವೇ ಸೀಟುಗಳು ಮಾತ್ರ ಲಭ್ಯ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ನಾವು ಆನ್ಲೈನ್ ತರಗತಿಯನ್ನು, ಅಂದರೆ ಲೈವ್ ಸೆಕ್ಷನ್ನನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ತಪ್ಪದೇ ನಮೂದಿಸಿ. 3, 4, 5, 6 ನವೋದಯ, ಸೈನಿಕ್, RMS, Morarji ಶಾಲೆಗಳ ಪ್ರವೇಶ ಪರೀಕ್ಷೆಗೆ, ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು. ವಿಶೇಷವಾಗಿ 7 ಮತ್ತು 8ನೇ ತರಗತಿಗೆ ನವೋದಯ, ಸೈನಿಕ್, RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ, ಅಂದರೆ 9ನೇ ತರಗತಿ ಪ್ರವೇಶಕ್ಕಾಗಿ. ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.